ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಈ ಜಗತ್ತು ಬದಲಾಗ್ತಾ ಇದೆ. ಮನುಷ್ಯ ಮನುಷ್ಯತ್ವವನ್ನೇ ಕಳೆದುಕೊಳ್ತಿದ್ದಾನೆ. ಮೃಗದ ರೀತಿಯಲ್ಲಿ ಮನುಷ್ಯ ವರ್ತಿಸೋದಿಕ್ಕೆ ಶುರು ಮಾಡ್ಕೊಂಡಿದ್ದಾನೆ. ಮನುಷ್ಯ ಈ ಸಂಬಂಧ ಬಾಂಧವ್ಯ ಇದ್ಯಾವುದಕ್ಕೂ ಕೂಡ ಬೆಲೆ ಕೊಡ್ತಾ ಇಲ್ಲ. ಇದೆಲ್ಲವನ್ನು ಕೂಡ ನೋಡ್ತಾ ಇದ್ರೆ ಈ ಜಗತ್ತು ಯಾವ ಕಡೆಗೆ ಹೋಗ್ತಿದೆ ಅಂತ ಆತಂಕ ಶುರುವಾಗುತ್ತೆ. ಬಂಧುಗಳೇ, ಮನುಷ್ಯ ಎಲ್ಲಿವರೆಗೆ ಬಂದುಬಿಟ್ಟಿದ್ದಾನೆ ಅಂದ್ರೆ ಹೆತ್ತು ಹೊತ್ತು ಸಾಕಿ ಸಲಹಿ ಮಕ್ಕಳಿಗೋಸ್ಕರ ತಮ್ಮ ಜೀವವನ್ನೇ ಸವೆಸಿರುವಂತ ಅಪ್ಪ ಅಮ್ಮನನ್ನ ನೋಡಿಕೊಳ್ಳೋದಿಕ್ಕೆ ಸಾಧ್ಯವಾಗದಷ್ಟರ ಮಟ್ಟಿಗೆ. ಈ ಹಿಂದೆ ಈ ಅಪ್ಪ ಅಮ್ಮನಿಗೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ಸುದ್ದಿಯನ್ನ ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ವಿ. ಅಪ್ಪ ಅಮ್ಮನನ್ನ ಮನೆಯಿಂದ ಹೊರಗಡೆ ಹಾಕಿಬಿಟ್ರು ಎನ್ನುವಂಥ ಸುದ್ದಿ, ಅಥವಾ ಆಶ್ರಮಕ್ಕೆ ಸೇರಿಸ್ಬಿಟ್ರು, ಅಥವಾ ಇನ್ನೇನೋ ಮಾಡಿದ್ರು, ಅಂಥವೆಲ್ಲವೂ ಕೂಡ ಇತ್ತೀಚೆಗಂತೂ ಸರ್ವೇ ಸಾಮಾನ್ಯ ಆಗಿದೆ. ಈ ಕಾರಣಕ್ಕಾಗಿಯೇ ಆಶ್ರಮಗಳ ಸಂಖ್ಯೆ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಇಲ್ಲಿವರೆಗೆ ಅಂತಹ ಸುದ್ದಿಯನ್ನ ಕೇಳ್ತಾ ಇದ್ವಲ್ಲ, ಈಗ ನಿಮ್ಮ ಮುಂದೆ ಇಡುವಂತ ಈ ಸುದ್ದಿಯನ್ನ ಕೇಳಿದ್ರೆ ನಿಮ್ಮೆಲ್ಲರಿಗೂ ಕೂಡ ಕರುಳು ಹಿಂಡುತ್ತೆ, ಕರುಳು ಚುರುಕನ್ನುತ್ತೆ, ಅಯ್ಯೋ ಪಾಪ ಅನ್ಸುತ್ತೆ. ಬಂಧುಗಳೇ, ಆ ವೃದ್ಧೆಗೆ ಹೆಚ್ಚು ಕಡಿಮೆ 80ರಿಂದ 81 ವಯಸ್ಸಿನ ಆಸುಪಾಸು ಅನ್ಸುತ್ತೆ. ರಾತ್ರಿ ಪೂರ್ತಿ ಆ ವೃದ್ಧೆಗೆ ಹೊಡೆದಿದ್ದಾರಂತೆ, ಥಳಿಸಿದ್ದಾರೆ, ಕಾಲನ್ನ ಟ್ವಿಸ್ಟ್ ಮಾಡಿದ್ದಾರೆ ನಡೆಯೋದಿಕ್ಕೆ ಸಾಧ್ಯ ಆಗದ ರೀತಿಯಲ್ಲಿ. ಅಂತಿಮವಾಗಿ ಕಾರ್ನಲ್ಲಿ ಕರ್ಕೊಂಡು ಬಂದು ರಾತ್ರೋರಾತ್ರಿ ಕಳ್ಳರ ರೀತಿಯಲ್ಲಿ ದೇವಸ್ಥಾನ ಒಂದರ ಮುಂದೆ ಆ ತಾಯಿಯನ್ನ ಬಿಟ್ಟು ಅಲ್ಲಿ ಎಸ್ಕೇಪ್ ಆಗಿ ಬಿಟ್ಟಿದ್ದಾರೆ. ಬಿಟ್ಟು ಹೋದವರು ಯಾರು? ಸ್ವಂತ ಮಗಳು. ಹೆತ್ತ ಮಗಳೇ ಇಂಥದೊಂದು ಕೃತ್ಯವನ್ನ ಎಸಗಿ ಬಿಟ್ಟಿದ್ದಾಳೆ. ಏನಿದು ಘಟನೆ ಎನ್ನುವಂಥ ವಿವರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಈ ಸ್ಟೋರಿಯನ್ನ ನಿಮ್ಮ ಮುಂದೆ ಇಡೋದಕ್ಕೆ ಕಾರಣ, ದಯವಿಟ್ಟು ಇಂತಹ ಕೆಲಸವನ್ನ ಯಾರು ಮಾಡಬೇಡಿ ಅಂತ ಹೇಳೋದಕ್ಕೆ, ಜೊತೆಗೆ ಇದರಿಂದ ನಾವು ಕಲಿಯುವಂತ ಪಾಠ ಸಾಕಷ್ಟು ಇದೆ. ಬಂಧುಗಳೇ, ಆ ವೃದ್ಧೆಯ ಹೆಸರು ಓಬವ್ವ ಅಂತ, ಮೂಲತಃ ಈ ದೊಮ್ಮಸಂದ್ರ ಭಾಗದವರು ಅಂತ ಗೊತ್ತಾಗ್ತಾ ಇದೆ. ಅವರಿಗೆ ಗಂಡು ಮಕ್ಕಳು ಕೂಡ ಇದ್ರಂತೆ, ಆದ್ರೆ ಯಾವುದೇ ಗಂಡು ಮಕ್ಕಳು ಅವರನ್ನ ನೋಡ್ಕೊಂಡಿಲ್ಲ. ಹೀಗಾಗಿ ಮಗಳ ಮನೆಯಲ್ಲಿ ಇದ್ರು. ಮಗಳ ಹೆಸರು ಆಶಾರಾಣಿ, ಹಾಗೆ ಅಳಿಯನ ಹೆಸರು ಮಂಜುನಾಥ್ ಎನ್ನುವಂತ ವಿಚಾರ ಗೊತ್ತಾಗ್ತಾ ಇದೆ. ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನ ಕಲೆ ಹಾಕುವಂತ ಪ್ರಯತ್ನವನ್ನ ಪಟ್ವಿ, ಆದ್ರೂ ಕೂಡ ಹೆಚ್ಚಿನ ಡೀಟೇಲ್ಸ್ ಸಿಗ್ಲಿಲ್ಲ. ಅಂದ್ರೆ ಗಂಡು ಮಕ್ಕಳ ಹೆಸರೇನು, ಅವ್ರು ಏನ್ ಕೆಲಸ ಮಾಡ್ತಿದ್ದಾರೆ, ಅದು ಯಾವ ಡೀಟೇಲ್ಸ್ ಕೂಡ ಸಿಗ್ಲಿಲ್ಲ. ಇವರು ಹೆಣ್ಣುಮಗಳ ಮನೆಯಲ್ಲಿ ಇದ್ರಂತೆ. ಹೆಣ್ಮಗಳ ಮನೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಪ್ರತಿನಿತ್ಯ ಬೇರೆ ಬೇರೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಜಗಳ ಅಂಥದ್ದೆಲ್ಲವೂ ಕೂಡ ಆಗ್ತಾ ಇತ್ತು. ಅಂದ್ರೆ ತಾಯಿಯನ್ನ ನೋಡ್ಕೊಳ್ಳೋಕೆ ಆಗೋದಿಲ್ಲ ಎನ್ನುವ ರೀತಿಯಾದಂಥ ಅಸಮಾಧಾನ ಮಗಳಿಗೆ. ಇದೆಲ್ಲವೂ ಕೂಡ ಓಕೆ, ಒಂದು ಹಂತಕ್ಕೆ ಯಾರು ಬೇಕಾದರೂ ಸಹಿಸ್ಕೊಳ್ಬಹುದು. ತುಂಬಾ ಜನರ ಮನೇಲಿ ಇಂಥದ್ದೆಲ್ಲವೂ ಕೂಡ ಆಗತ್ತೆ. ಗಂಡು ಮಕ್ಕಳು ಮನೇಲಿ ನೋಡ್ಕೊಂಡಿಲ್ಲ ಅಂತ ಹೆಣ್ಮಕ್ಳು ಮನೆಗೆ ಬರ್ತಾರೆ, ಕೊನೆಗೆ ಅಲ್ಲಿ ನೋಡ್ಕೊಂಡಿಲ್ಲ ಅಂತ ಗಂಡು ಮಕ್ಕಳು ಮನೆಗೆ ಹೋಗ್ತಾರೆ, ಇಂಥದ್ದೆಲ್ಲವೂ ಕೂಡ ಆಗ್ತಿರುತ್ತೆ. ತುಂಬಾ ಜನ ಹೆಣ್ಮಕ್ಳಿಗೂ ಕೂಡ ಅಸಮಾಧಾನ ಇರುತ್ತೆ, ನನಗೆ ಅಣ್ಣಂದ್ರಿದ್ದಾರೆ, ತಮ್ಮಂದ್ರಿದ್ದಾರೆ, ನಾವ್ಯಾಕೆ ನೋಡ್ಕೊಳ್ಬೇಕು, ಇಂಥದ್ದೆಲ್ಲವೂ ಕೂಡ ನಡೆಯುತ್ತೆ. ಆದರೆ ಇಲ್ಲಿ ಸಹಿಸಿಕೊಳ್ಳದೆ ಆಗದೇ ಇರುವಂಥ ಘಟನೆ ಏನಪ್ಪಾ ಅಂದ್ರೆ, ಆ ವೃದ್ಧೆಗೆ ರಾತ್ರಿ ಪೂರ್ತಿ ಹೊಡೆದಿದ್ದಾರೆ. ಯಾವುದಕ್ಕೋ ಸಿಟ್ಟು ಬಂತು ಎನ್ನುವ ಕಾರಣಕ್ಕಾಗಿ ಅಳಿಯ ಮಗಳು ಸೇರ್ಕೊಂಡು ಹೊಡೆದಿದ್ದಾರೆ. ಹೊಡೆದಿದ್ದು ಮಾತ್ರ ಅಲ್ಲ, ಆ ತಾಯಿಯ ಕಾಲನ್ನ ಟ್ವಿಸ್ಟ್ ಮಾಡಿಬಿಟ್ಟಿದ್ದಾರೆ. 80ರಿಂದ 81 ವಯಸ್ಸಿನ ಆಸುಪಾಸು. ಏನು ಹೇಳ್ಬೇಕು ಹೇಳಿ? ಆ ಕಾಲು ಟ್ವಿಸ್ಟ್ ಮಾಡಿದ್ದಾರಲ್ಲ, ಅವ್ರಿಗೆ ಕನಿಷ್ಠ ಅರ್ಥ ಆಗಬೇಕು. ಅವರಿಗೂ ಮಕ್ಕಳಿದ್ರೆ ಮುಂದೊಂದಿನ ನಮಗೂ ಮಕ್ಕಳು ಇಂಥದ್ದೇ ಪರಿಸ್ಥಿತಿಯನ್ನ ತರಬಹುದು, ನಾವು ಇದೇ ಏಜಿಗೆ ಬರ್ತೀವಿ, ಈ ವಯಸ್ಸಲ್ಲಿ ನಮಗೂ ಇಂಥದ್ದೇ ಪರಿಸ್ಥಿತಿ ಬರುತ್ತೆ ಅಂತ ಅವ್ರಿಗೆ ಅರ್ಥ ಆಗಬೇಕಾಗಿತ್ತು.
ಅವ್ವ ಎನ್ನ ತಲೆ ಎತ್ಕಪ್ಪ ಇದಕ್ಕೆ. ಯಾವ್ರವ?
ಹೊಟ್ಟೆ ಉರಿಯುತ್ತೆ ಅದನ್ನ ನೋಡ್ತಾ ಇದ್ರೆ, ಆ ದೃಶ್ಯವನ್ನ ನೋಡ್ತಾ ಇದ್ರೆ. ಕಾಲು ಟ್ವಿಸ್ಟ್ ಮಾಡಿದ್ದಾರೆ.
ದೊಮ್ಸಂದ್ರಮ್ಮ?
ಆನಂತರ ಈ ವೃದ್ಧೆ ಕೂಗೋದಿಕ್ಕೆ ಶುರು ಮಾಡ್ಕೊಂಡಿದ್ದಾರೆ, ಯಾಕಂದ್ರೆ ಆ ನೋವನ್ನ ಸಹಿಸಿಕೊಳ್ಳೋದಿಕ್ಕೆ ಸಾಧ್ಯ ಆಗದೆ.
ಆ ದೊಮ್ಸಂಬ್ಲ 50 ರೂಪಾಯಿಗೆ.
ಕೊನೆಗೆ ಏನ್ ಮಾಡಿದ್ದಾರೆ ಗೊತ್ತಾ?
ಆ ಮಂಜಾಪುರ ಪೈಕ ದಂಸಂಲ.
ಧ್ವಂಸಂದ್ರದಿಂದ ಒಂದು 5 ಕಿಲೋಮೀಟರ್ ಮುಂದೆ ಆನೇಕಲ್ ಭಾಗದಲ್ಲಿ ಕಲ್ಲಹಳ್ಳಿ ಅಂತ ಒಂದು ಭಾಗ ಇದೆ. ಅಲ್ಲಿ ದೇವಸ್ಥಾನದ ಒಂದರ ಮುಂದೆ ರಾತ್ರೋರಾತ್ರಿ ಹೆಚ್ಚು ಕಡಿಮೆ 7:45 8 ಗಂಟೆ ಸುಮಾರಿಗೆ ಕಾರ್ನಲ್ಲಿ ಬಂದು, ಜನನಿಬಿಡ ಪ್ರದೇಶ ಅಲ್ಲ ಅದು, ಜನ ಓಡಾಡೋದಿಲ್ಲ ಅಲ್ಲಿ.
కొడుకా మంజాపుడా అల్లుడా కూతురు పేరేమే? ఆశారాణినా?
ಒಂದು CC camera ಇದ್ದ ಕಾರಣಕ್ಕಾಗಿ ಅದೊಂದು ರೆಕಾರ್ಡ್ ಆಗಿದೆ.
ఏం జనం మీరు?
ಇಲ್ಲ ಅಂದ್ರೆ ಯಾರು ತಂದು ಬಿಟ್ಟೋದ್ರು ಏನ್ ಕತೆ ಒಂದು ಚೂರು ಗೊತ್ತಾಗ್ತಾ ಇರಲಿಲ್ಲ.
కుర్బోళ్ళ?
CC ಕ್ಯಾಮ್ರಾದಲ್ಲಿ ಎಲ್ಲ ದೃಶ್ಯವೂ ಕೂಡ ರೆಕಾರ್ಡ್ ಆಗಿದೆ.
ఎవరు తెచ్చిసిందే?
ರಾತ್ರೋರಾತ್ರಿ ಬಂದು ಅಲ್ಲಿ ಆ ಮಹಾತಾಯಿಯನ್ನ ಬಿಟ್ಟಿದ್ದಾರೆ.
రేదర్ తెచ్చిపోయినా? ఎవరు ఎచ్చిపోయిందే?
ಬಿಟ್ಟಾದ ಬಳಿಕ ಅಲ್ಲಿಂದ ಸೀದಾ ಎಸ್ಕೇಪ್ ಆಗಿದ್ದಾರೆ.
ఎవరిద్దరు?
ಆ ತಾಯಿಯನ್ನ ಮಾತನಾಡಿಸಿದಾಗ ಆ ತಾಯಿ ಹೇಳಿದ್ರಂತೆ, ನನ್ನ ಮಗಳು ಆಶಾ ರಾಂಗನೇ ಹಾಗೆ ಮಗಳು ಅಳಿಯ ಮಂಜುನಾಥ್ ಇಬ್ರು ಕೂಡ ಈ ಕಾರ್ನಲ್ಲಿ ನನ್ನ ರೀತಿಯಾಗಿ ಬಿಟ್ಟು ಹೋಗ್ಬಿಟ್ರು ಅಂತ.
కూతురును అల్లుడా? ఏంటికి ఎచ్చిపోయిందే?
ಆ ತಾಯಿ ರಾತ್ರಿ 7:45 ಬೆಳಗ್ಗೆವರೆಗೂ ಕೂಡ ಆ ಕಾಲ್ ಟ್ವಿಸ್ಟ್ ಆಗಿತ್ತಲ್ಲ, ಅದೇ ನೋವಿನಲ್ಲಿ ಕೂಗಾಡಿದ್ದಾರೆ, ಅತ್ತಿದ್ದಾರೆ.
ఎవరు?
ಅದರ ಸುತ್ತಮುತ್ತ ಯಾರು ಕೂಡ ಆ ತಾಯಿಯನ್ನ ಗಮನಿಸಿಲ್ಲ. ಜೊತೆಗೆ ಬೇರೆ ಬೇರೆ ರೀತಿಯಾದಂಥ ನೋವು ಕೂಡ ಆ ತಾಯಿಗೆ ಇತ್ತು. ಅದನ್ನು ಕೂಡ ಸಹಿಸ್ಕೊಳ್ಳೋಕ್ಕಾಗದೆ ಅವರು ಜೋರ್ ಜೋರಾಗಿ ಕಿರಿಚಾಡಿದ್ದಾರೆ.
ఏడా ఏటైంది కాల్కా?
ಯಾರ ಗಮನಕ್ಕೂ ಕೂಡ ಬಂದಿಲ್ಲ.
పోనీ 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 పోనీ.
ನಿಮಗೆ ಗೊತ್ತು ಚಳಿಗಾಲ ಯಾವ ರೀತಿ ಚಳಿ ಇರುತ್ತೆ ಅಂತ.
ఎంత అయింది వయసు?
ವಯಸ್ಸಿದ್ದಂಥವರಿಗೆ ನಮಗೆ ಸಹಿಸ್ಕೊಳ್ಳೋಕೆ ಸಾಧ್ಯ ಆಗಲ್ಲ. 80 ವರ್ಷದ ವೃದ್ಧೆ ಆ ರಾತ್ರಿ ಪೂರ್ತಿ ಆ ಚಳಿಯನ್ನು ಹೇಗೆ ಸಹಿಸ್ಕೊಂಡ್ರೋ ಗೊತ್ತಿಲ್ಲ.
70. ఏం పేరు?
ಆ ಚಳಿಯಲ್ಲಿ ನಡಗಿದ್ದಾರೆ. ರಾತ್ರಿ ಪೂರ್ತಿ ಅಲ್ಲೇ ಕಾಲ ಕಳೆದಿದ್ದಾರೆ.
కాదు, ఏం పేరు నీదే?
ಬೆಳಗ್ಗೆ ಮುಂಚೆ ಯಾರೋ ಒಂದಷ್ಟು ಗ್ರಾಮಸ್ಥರು ಅವರನ್ನು ಗಮನಿಸಿದ್ದಾರೆ.
రేసి పీటర్. నీ పేరేం? ఫస్ట్ పేరేమే?
ಗ್ರಾಮಸ್ಥರು ನೋಡಿಸಿ ಆ ವೃದ್ಧೆಯನ್ನ ಮಾತಾಡಿಸಿದ್ದಾರೆ. ಮಾತಾಡಿಸಿ ಅವ್ರಿಗೆ ಸ್ನಾನ ಮಾಡಿಸಿ ಅವ್ರನ್ನ ಆಟೋದಲ್ಲಿ ಕರ್ಕೊಂಡು ಹೋಗಿ ಒಂದು ಆಶ್ರಮಕ್ಕೆ ಬಿಡುವಂತ ವ್ಯವಸ್ಥೆಯನ್ನ ಆ ಗ್ರಾಮಸ್ಥರು ಮಾಡಿದ್ದಾರೆ.
ఉబ్బమ్మ. ఒంబమ్మనా? సరే. ఆయా ఇప్పుడు ఎక్కడికి పోతావు?
ಆ ಗ್ರಾಮಸ್ಥರು ವೃದ್ಧೆಯನ್ನ ಮಾತನಾಡಿಸಿದಾಗ ಅವರೆಲ್ಲ ವಿಚಾರವನ್ನು ಕೂಡ ಹೇಳಿದ್ದಾರೆ.
ఇంటికి పోతావా లేదా ఏడన్నా ఆశ్రమకి పోతావా?
ಹೀಗೀಗ ನನಗೆ ಸಮಸ್ಯೆ ಆಯ್ತು ಅಂತ ಹೇಳಿ.
ఇంటికి పోయలేదా?
ಏನು ಹೇಳಬೇಕು ನನಗಂತೂ ಗೊತ್ತಾಗ್ತಾ ಇಲ್ಲ.
ఎలా?
ಆ ಒಂದೊಂದು ದೃಶ್ಯವನ್ನ ನೋಡ್ತಾ ಇದ್ರೆ ನಮ್ಮೆಲ್ರಿಗೂ ಕೂಡ ಕಣ್ಣೀರು ಬರುತ್ತೆ.
సరే ఉండా, ఏమైనా వ్యవస్థ చేస్తాము.
ಬಂಧುಗಳೇ, ಯಾವಾಗಲೂ ಹಿರಿಯರೊಂದು ಮಾತನ್ನ ಹೇಳ್ತಿರ್ತಾರೆ, ನಮಗೆ ಪುಣ್ಯ ಬರಬೇಕು, ನಾವ್ ಇನ್ನೇನೋ ಮಾಡಬೇಕು ಅಂತಾದ್ರೆ ಈ ದೇವಸ್ಥಾನವನ್ನ ಸುತ್ತೋದಲ್ಲ, ದೇವರಿಗೆ ನಮಸ್ಕಾರವನ್ನ ಹಾಕೋದಲ್ಲ, ಲಕ್ಷಾಂತರ ರೂಪಾಯಿ ಕೊಟ್ಟು ಪೂಜೆ ಮಾಡಿಸೋದಲ್ಲ, ನಮಗೆ ಪುಣ್ಯ ಬರಬೇಕು, ನಾವು ಒಳ್ಳೆ ಕೆಲಸವನ್ನ ಮಾಡಿದ್ವಿ ಅಂತ ಆತ್ಮತೃಪ್ತಿ ಬರಬೇಕು ಅಂತಾದ್ರೆ ಸಮಾಜಕ್ಕೇನೋ ಒಳ್ಳೆ ಕೆಲಸ ಮಾಡಬೇಕು ಅಂತನೂ ಇಲ್ಲ. ಕನಿಷ್ಠ ನಮ್ಮನ್ನ ಹೆತ್ತಂತ, ನಮ್ಮನ್ನ ಈ ಭೂಮಿಗೆ ತಂದಂತಹ ಅಪ್ಪ ಅಮ್ಮನನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಸಾಕು, ಆ ಭಗವಂತ ನಮ್ಮನ್ನು ಬಹಳ ಚೆನ್ನಾಗಿ ನೋಡ್ಕೊಳ್ತಾನೆ. ಅಪ್ಪಿ ತಪ್ಪಿ ನಾವು ಆ ಕೆಲಸವನ್ನ ಮಾಡಿಲ್ಲ ಅಂತಾದ್ರೆ ಆ ಭಗವಂತ ನಮ್ಮನ್ನು ಹೇಗೆ ನೋಡ್ಕೊಳ್ಬೇಕೋ ಹಾಗೇ ನೋಡ್ಕೋತಾನೆ.
ಯಾರಾದ್ರೂ ಕುತ್ಕೋಬೇಕು.
ಬಟ್ ಏನು ಮಾಡೋದು, ಈ ಜಗತ್ತಿನ ದುರಂತ ಏನಪ್ಪಾ ಅಂದ್ರೆ, ದೇವಸ್ಥಾನಗಳಿಗೆ ಹೋಗಿ ಲಕ್ಷ ಲಕ್ಷ ರೂಪಾಯಿಯಷ್ಟು ಕಾಣಿಕೆ ಹಾಕ್ತಾರೆ.
ನಡಿ ಅಜ್ಜಿ, ಆ ಕಡೆ ನಡಿ.
ನಾನು ಹಾಕ್ಬೇಡಿ ಅಂತ ಹೇಳ್ತಿಲ್ಲ, ಅವರವರ ಇಷ್ಟ, ಅವರವರ ನಂಬಿಕೆ.
ಯಾರಾದ್ರೂ ಒಬ್ರು ಕುತ್ಕೊಳ್ಳೇಬೇಕು.
ಲಕ್ಷ ಲಕ್ಷ ಕಾಣಿಕೆ ಹಾಕ್ತಾರೆ, ಲಕ್ಷ ಲಕ್ಷ ಕೊಟ್ಟು ಪೂಜೆ ಮಾಡಿಸ್ತಾರೆ, ಪುಣ್ಯ ಬರಲಿ ಅಂತ ನೂರಾರು ದೇವಸ್ಥಾನಗಳಿಗೆ ಸುತ್ತೊಡಿತಾರೆ, ತೀರ್ಥಯಾತ್ರೆಯನ್ನ ಮಾಡ್ತಾರೆ. ಆದ್ರೆ ಒಂದಷ್ಟು ಮಂದಿ ಆ ರೀತಿಯಾಗಿ ಒಳ್ಳೇದಾಗ್ಲಿ ಅಂತ ದೇವಸ್ಥಾನಕ್ಕೆ ಸುತ್ತೋರು, ದೇವಸ್ಥಾನಗಳಿಗೆ ಲಕ್ಷ ಲಕ್ಷ ರೂಪಾಯಿ ಕಾಣಿಕೆಯನ್ನ ಹಾಕುವಂಥವ್ರು ಅಪ್ಪ ಅಮ್ಮನನ್ನೇ ಚೆನ್ನಾಗಿ ನೋಡ್ಕೊಳ್ಳೋದಿಲ್ಲ.
అయిపోయిందంత. ಮರಜಾನಿ ಜೊತೆಗೆ ಯಾರಾದ್ರೂ ಕುತ್ಕೊಂಡ್ರೆ ಮಾತ್ರ ಗಾಡಿ ಐತೆ ನಮ್ದು.
ಅಪ್ಪ ಅಮ್ಮನನ್ನೇ ಚೆನ್ನಾಗಿ ನೋಡ್ಕೊಳ್ಳೋದಿತಿ ಯಾವ ತೀರ್ಥಯಾತ್ರೆಗೆ ಸುತ್ತಿದ್ರೆ ಏನು ಪ್ರಯೋಜನ? ಯಾವ ದೇವಸ್ಥಾನಗಳಿಗೆ ಹೋಗಿ ಲಕ್ಷ ಲಕ್ಷ ಕಾಣಿಕೆಯನ್ನ ಹಾಕಿದ್ರೆ ಆ ಭಗವಂತ ನಮಗೆ ಒಳ್ಳೇದನ್ನ ಮಾಡ್ತಾನ? ಇಲ್ಲವೇ ಇಲ್ಲ. ಏನು ನಾವು ಮನುಷ್ಯರು ಎಲ್ಲಿಗೆ ಹೋಗ್ತಾ ಇದ್ದೀವಿ? ಪ್ರಾಣಿಗಳೇ ನಮಗಿಂತ ಎಷ್ಟೋ ಮೇಲು, ಪ್ರಾಣಿಗಳೇ ಮೇಲು ನಿಜವಾಗ್ಲು. ಮನುಷ್ಯನಿಗೆ ಭಗವಂತ ಬೇರೆ ರೀತಿ ಬುದ್ಧಿ ಕೊಟ್ಟಿದ್ದಾನೆ. ಮನುಷ್ಯ ಸಂಘಜೀವಿ ಅಂತೀವಿ, ಮನುಷ್ಯ ಈ ಸಂಬಂಧಗಳಿಗೆ ಬೆಲೆ ಕೊಡ್ತಾನೆ ಎನ್ನುವಂಥ ಮಾತನ್ನು ಹೇಳ್ತೀವಿ. ಆದ್ರೆ ಎಂತಹ ದುರ್ಬುದ್ಧಿ, ರಾತ್ರೋರಾತ್ರಿ ಕಳ್ಳರ ರೀತಿಯಲ್ಲಿ ಆ ದೇವಸ್ಥಾನದ ಮುಂದೆ ಆ ತಾಯಿಯನ್ನ ಬಿಟ್ಟು ಹೋಗ್ತಾರೆ, ರಾತ್ರಿ ಪೂರ್ತಿ ಹೊಡಿತಾರೆ, ಕಾಲನ್ನು ಟ್ವಿಸ್ಟ್ ಮಾಡ್ತಾರೆ ಅಂದ್ರೆ ಏನು ಹೇಳಬೇಕು ಹೇಳಿ? ಒಂದು ಕಡೆ ಗಂಡು ಮಕ್ಕಳು ಮನೆಗೆ ಹೋದ್ರೆ ಅಲ್ಲಿ ನೋಡ್ಕೊಳ್ಳೋರಿಲ್ಲ, ಹೆಣ್ಮಕ್ಳು ಮನೆಗೆ ಬಂದ್ರೆ ಇಲ್ಲಿ ಈ ರೀತಿಯಂತ ಕೆಲಸವನ್ನ ಮಾಡಿದ್ದಾರೆ. ನನ್ನ ಪ್ರಕಾರ ನನಗನ್ಸೋದು ಇದು ಗ್ಯಾರಂಟಿ ಇಲ್ಲ, ಆಸ್ತಿ ಏನಕ್ಕಾದ್ರೂ ಟಾರ್ಚರ್ ಕೊಟ್ಟಿರ್ಬೋದು, ಆಸ್ತಿಯನ್ನ ಬರ್ಕೊಡು ಎನ್ನುವ ರೀತಿಯಲ್ಲಿ ಅಥವಾ ಆಸ್ತಿಯನ್ನು ನಮ್ಮ ಹೆಸರಿಗೆ ಟ್ರಾನ್ಸ್ಫರ್ ಮಾಡು ಎನ್ನುವ ರೀತಿಯಲ್ಲಿ. ಅಥವಾ ಈ ರೀತಿ ಟಾರ್ಚರ್ ಯಾರು ಕೊಡ್ತಾರೆ ಹೇಳಿ? ಕಾಲು ಮುರಿಯೋದು ಅಥವಾ ಮನಸ್ಸಿಗೆ ಬಂದಾಗ ಹೊಡೆಯೋದು, ಇದೆಲ್ಲ ಯಾರು ಮಾಡ್ತಾರೆ ಹೇಳಿ? ಅವ್ರು ಯಾರು ಅಂತ ಗುರುತು ಹಿಡಿಬೇಕಾಗತ್ತೆ ಪೊಲೀಸರು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸುಮೋಟೋ ಕೇಸನ್ನು ದಾಖಲಿಸ್ಕೊಳ್ಬೇಕಾಗತ್ತೆ, ಅವರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಬೇಕು. ಜೊತೆಗೆ ಇಡೀ ಸಮಾಜಕ್ಕೊಂದು ಸಂದೇಶವನ್ನು ಸಾರಬೇಕು, ಅಪ್ಪ ಅಮ್ಮನನ್ನೇನಾದ್ರೂ ಕೆಟ್ಟದಾಗಿ ನೋಡ್ಕೊಂಡ್ರಿ ಅಂತ ಆದ್ರೆ ನಾವು ಸುಮ್ಮನೆ ಬಿಡೋದಿಲ್ಲ, ಈ ಕಾನೂನು ಸುಮ್ಮನೆ ಬಿಡೋದಿಲ್ಲ ಎನ್ನುವಂಥ ಸಂದೇಶ ಸಾರುವಂಥ ಕೆಲಸವನ್ನ ಮಾಡಬೇಕಾಗತ್ತೆ. ಇದು ಬಂಧುಗಳೇ, ಇದರ ಜೊತೆಗೆ ಇನ್ನೊಂದು ಇನ್ಫಾರ್ಮೇಶನ್ ಇಲ್ಲಿ ಆಡ್ ಆನ್ ಮಾಡ್ತಾ ಇದ್ದೀನಿ. ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರವಾಗಿ ಪ್ರತಿ ಸ್ಟೇಷನ್ ವ್ಯಾಪ್ತಿಯಲ್ಲೂ ಕೂಡ ಒಂದಷ್ಟು ಕಠಿಣ ನಿಯಮವನ್ನು ಜಾರಿಗೆ ತರಲಾಗ್ತಿದೆ ತಂದೆ ತಾಯಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಕಾರಣ ಏನಪ್ಪ ಅಂದ್ರೆ, ಇತ್ತೀಚೆಗೆ ತಂದೆ ತಾಯಿಯನ್ನು ಆಶ್ರಮಕ್ಕೆ ಬಿಡುವಂಥವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಅದು ಕೂಡ ಚೆನ್ನಾಗಿದ್ದಂಥ ಸಂದರ್ಭದಲ್ಲಿ. ಹೀಗಾಗಿ ತಂದೆ ತಾಯಿ ಮಕ್ಕಳ ಜೊತೆಗೆ ಎಷ್ಟು ದಿನದವರೆಗೆ ಇರಬೇಕು ಅಂತ ಆಸೆ ಪಡ್ತಾರೋ ಅಲ್ಲಿಯವರೆಗೂ ಕೂಡ ಆಶ್ರಮಕ್ಕೆ ಬಿಡುವ ಹಾಗಿಲ್ಲ ಎನ್ನುವ ರೀತಿಯಲ್ಲಿ ನಿಯಮವನ್ನು ಜಾರಿಗೆ ತರ್ತಾ ಇದ್ದಾರೆ. ಹೀಗಾಗಿ ಪ್ರತಿ ಆಶ್ರಮಗಳನ್ನು ಕೂಡ ಪರಿಶೀಲಿಸ್ತಾ ಇದ್ದಾರೆ. ಅಪ್ಪಿತಪ್ಪಿ ಆ ರೀತಿಯಾಗಿ ಏನಾದರೂ ಇದ್ರೆ ಮಕ್ಕಳ ವಿರುದ್ಧ ಕ್ರಮ ತೆಗೆದುಕೊಳ್ಳಲಾಗುತ್ತೆ. ಇದು ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಬಂಧುಗಳು, ನಿಮ್ಗೆ ಏನನ್ಸುತ್ತೆ ಸ್ಟೋರಿ ನೋಡಿದಂತ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.